Anjali Ambiger ಇವರ ಹತ್ಯೆ ಆಗಿರ್ತಕ್ಕಂಥದ್ದು ಎಲ್ಲೋ ಕಾಡಿನಲ್ಲಿ ಅಲ್ಲ, ನಿರ್ಜನ ಪ್ರದೇಶದಲ್ಲಿ ಅಲ್ಲ, ಅತ್ಯಂತ ಜನನಿಬಿಡ ಪ್ರದೇಶದಲ್ಲಿ, second capital of the state Bengaluru ಬಿಟ್ಟರೆ ದೊಡ್ಡ ನಗರ ಅಂತ ಹುಬ್ಬಳ್ಳಿಯಲ್ಲಿ ಜನಸಾಗರದ ಮಧ್ಯದಲ್ಲಿ ಆಗಿರ್ತಕ್ಕಂಥದ್ದು. ಅಂಥ ಕೊಲೆ ಬಗ್ಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಅತ್ಯಂತ ಬೇಜವಾಬ್ದಾರಿತನದಿಂದ ವರ್ತನೆ ಮಾಡ್ತಾ ಇದೆ. ಮತ್ತು ಈ ಸರ್ಕಾರ ಏನಿದೆ, ಬೇಜವಾಬ್ದಾರಿಯುತ ಸರ್ಕಾರ ಮತ್ತು ಅಸಮರ್ಥ ಅಸಮರ್ಥ ಸರ್ಕಾರ ಇದೆ. ಯಾವ ಕೊಲೆಪಾತಕರಿಗೆ ಉಕ್ಕಿನ ಕೈಗಳಿಂದ ಕ್ರಮವನ್ನು ತೆಗೆದುಕೊಳ್ಬೇಕಾಗಿತ್ತು, ಆ ಕ್ರಮವನ್ನೇ ತೆಗೆದುಕೊಳ್ತಕ್ಕಂಥ ಸ್ಪಷ್ಟ ಸೂಚನೆಗಳು ಇಲ್ಲ. ಆ ಥರದ ಸಂದೇಶ ಸರ್ಕಾರಕ್ಕೆ ಕೊಡಬೇಕು ಅನ್ನುವಂಥ ಬಯಕೆ ಇಲ್ಲ ಈ ಸರ್ಕಾರಕ್ಕೆ. ಈ ಸರ್ಕಾರ ಹೆಂಗಪ್ಪ ಇದೆ ಅಂತ ಹೇಳಿದ್ರೆ, ಈ ಸರ್ಕಾರ ಏನಿದೆ ಇದು ಕೊಲೆಪಾತಕರನ್ನ ರಕ್ಷಣೆ ಮಾಡ್ತಕ್ಕಂಥ ಸರ್ಕಾರ ಇದು. ಇದೊಂದು ಹೇಡಿ ಸರ್ಕಾರ ಇದು, ಇದೊಂದು ರಣಹೇಡಿ ಸರ್ಕಾರ ಇದು. ಮತ್ತು ನೇಹಾ ಹಿರೇಮಠ ಅವರ ನಡೆದ ಹತ್ಯೆ ನಡೆದು ಬಿಟ್ಟು ಒಂದು ವರ್ಷ ಆಗಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಅಲೋ ಟಿವಿ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.